Hello ಸ್ನೇಹಿತರೆ, welcome to Raizing Rider new vlog. Almost all time ಇವಾಗ ಬಂದು ಟ್ವೆಲ್ ತರ್ಟಿ ಆಗಿದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಮುಂದೆ ಗೊತ್ತಾಗುತ್ತೆ. ನೋಡಿ, ನನ್ನ ಬೇಬಿ ಇಲ್ಲೇ ತಗ್ಲಾಕೊಂಡಿದ್ದಾಳೆ. ಇವಾಗ ತೆಗಿಯೋದೇ ಒಂದು ಟಾಸ್ಕ್ ನನಗೆ.
ನಿಖಿಲ್ ಎಲ್ಲಿದೆಯಪ್ಪ? ನಿಖಿಲ್ ಓ ಎಲ್ಲಿದೆ?
ಇಲ್ಲೇ ಇದೀನಿ ಅಪ್ಪ.
ಓ.
लेकिन ये साला कर क्या रहा है यहाँ पे?
ये गड़बड़ है बाबा।
हो गया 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 आ गया।
ನೋಡಿ, ನನ್ನ ಗಾಡಿನ ನಾನೇ ಕದಿಬೇಕಾಗುತ್ತೆ ಒಂದೊಂದು ಸತಿ. ಯಾವ್ದು ಗುರು ಇದು, ತಳ್ಳಕ್ಕೆ ಆಗ್ತಾ ಇಲ್ಲ ನನ್ನ ಕೈಲಿ. ಅಪ್ಪ ಅಪ್ಪ, ಇಲ್ಲೇ ಸ್ಟ್ಯಾಂಡ್ ಹಾಕ್ಬಿಟ್ಟು ಫಸ್ಟ್ ಮೊಬೈಲ್ ತರಬೇಕು ಹೋಗಿ. ಮೊಬೈಲ್ ಇಲ್ಲೇ ಇದೆ, ಫಸ್ಟ್ ಹೋಗಿ ಎತ್ಕೊಂಬರ್ಬೇಕು. ನೋಡಿ, ಒಬ್ಬರೇ ಇದ್ದರೆ ಹಿಂಗೆ ವಿಡಿಯೋ ಮಾಡಬೇಕು, ಓಡ್ ಬಂದು ಮೊಬೈಲ್ ತೊಗೊಬೇಕು. ಏನು ಮಾಡೋಕ್ಕಾಗಲ್ಲ, ಕಷ್ಟ ಪಡಬೇಕಾಗತ್ತೆ. ಮನೇಲಿ ನೋಡೋಕ್ಕೂ ಮುಂಚೆ ಫಸ್ಟು ಗಾಡಿ ಸ್ಟಾರ್ಟ್ ಮಾಡಿ ಹೋಗ್ಬೇಕು. ಇವಾಗ ಗೊತ್ತಾದರೆ ಮಕ್ಕು ಕುಗಿತಾರೆ, ಇವಾಗ ಗಾಡಿ ಎತ್ಕೊಂಡು ಎಲ್ಲೋ ಹೋಗ್ತಾ ಇದೆಯಾ ಅಂದ್ಬಿಟ್ಟು. ಅದಕ್ಕೆ ಬೇಗ ಸ್ಟಾರ್ಟ್ ಮಾಡಿ ಹೊರಡ್ಬೇಕು. Ready to race, let's go.
ನೋಡಿ, ನಮ್ಮ ಗಾಡಿನ ನಾವೇ ಕದ್ಬಿಟ್ಟು ಹೋಗೋ ಪರಿಸ್ಥಿತಿ ಬಂದಿದೆ ಇವತ್ತು. ಹುಡುಗರು ಮಾಡಿರೋ ಕೆಲ್ಸಕ್ಕೆ. ನೈಟ್ ಔಟ್ ಬರ್ರೋ, ನೈಟ್ ಔಟ್ ಹೋಗೋಣ ಅಂದ್ರು, ಕ್ಯಾನ್ಸಲ್ ಮಾಡಿದೆ, ಮಲಗಿದ್ದೆ ಅಂದ್ಬಿಟ್ಟು. ಇವಾಗ ನೋಡಿದ್ರೆ ಬಾ ಐಸ್ ಕ್ರೀಮ್ ತಿನ್ನೋಣ ಅಂದ್ಬಿಟ್ಟು ಫೋನ್ ಮಾಡೋದು ಮತ್ತೆ. ಏನ್ ಮಾಡಕ್ಕಾಗಲ್ಲ ನೋಡಿ, ಇಷ್ಟೊತ್ತಲ್ಲಿ ನೈಟಲ್ಲಿ ಗಾಡಿ ಎತ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಐಸ್ ಕ್ರೀಮ್ ತಿನ್ಬೇಕಂದ್ರು ಹೋಗ್ಬೇಕು, ನೈಟ್ ಔಟ್ ಅಂದ್ರು ಹೋಗ್ಬೇಕಾಗತ್ತೆ ಫ್ರೆಂಡ್ಸ್ ಜೊತೆ.
ಇವಾಗ ಲೊಕೇಶನ್ ರೀಚ್ ಆದೆ. ಲೊಕೇಶನ್ ಬಂದಿದ್ದು ಬಸವೇಶ್ವರ ನಗರ್ ಪೋಲಾರ್ ಬೀರ್. ನೋಡಿ, ಇದೇ ಔಟ್ಸೈಡಿಂದ ಲುಕ್ ಪೋಲಾರ್ ಬೀರ್ದು.
ಏಯ್, ಎಷ್ಟೊತ್ಕೊ ಬರ್ತೀರಾ ನೀವು? ಏಯ್, ನನ್ ಬಂದು ನಿಮ್ಗೋಸ್ಕರ ಅಲ್ಲಿ ಹೋಗಿ ರೂಟ್ ರೂಟ್ ತೋರ್ಸ್ಕೊಂಡ್ ಬಂದಿದ್ ನಾನು, ಗೊತ್ತಾ? ನೋಡಿ, ಅಂತೂ ಇಂತೂ ಪಾರ್ಟ್ನರ್ ಬಂತು. ಪಕ್ಕದಲ್ಲಿ ಹಾಕೋ. ಏನ್ ಗುರು ನೀನ್ ಅಷ್ಟು ದೂರ ಹಾಕ್ತೀಯ ಗಾಡಿನ? ಹಾ, ಪಾರ್ಟ್ನರ್ಸ್ನ ಪಕ್ಕದಲ್ಲಿ ಹಾಕ್ಬೇಕು. ಚೆನ್ನಾಗ್ ಕಾಣಿಸ್ತದೆ ಗುರು ಎರಡ್ಗಡೆ. ಏಯ್, ಹೋಗ್ರ ಸೈಡಿಗೆ, ಹೋಗ್ರ ಸೈಡ್ಗೆ. ನೋಡಿ, ಎರಡು ಪಾರ್ಟ್ನರ್ಸ್ ಬಂದು ನಿಂತಿದೆ ಆಲ್ರೆಡಿ. ನೋಡಿ ಪಾರ್ಟ್ನರ್ಸ್. ಯಾವ್ದೋ ಅಣ್ಣ ಇದಲ್ಲಿ, ಅಣ್ಣ ಯಾವ್ದು ಇವೆರಡಲ್ಲಿ? ನಿಂದೆ ಅಲ್ಲ? ಒಂದ್ ವಾರ ಬೇಗ ತಗೊಂಡಿದ್ಯಾ, ಅದಕ್ಕೆ ಇದೆ ಅಣ್ಣ, ಇದು ತಮ್ಮ.
ಬಿಡು ಆಯ್ತು.
ಕಾಲத்திலே இந்த ಕಾಲத்திலே ನಾನೇ ನಿನ್ನ ಹಿಂದೆ, ಹಿಂದೆ ಜನ್ಮದಲ್ಲೂ ಮುಂದೆ ಜನ್ಮದಲ್ಲೂ ನೀನೇ ನನ್ನ ಮುಂದೆ. ಅಬ್ಬಬ್ಬ ಎಂಥ ಸುಂದ್ರಿ ನಂಗೆ ಸಿಕ್ಕವಳೆ, ಇವಳ ಹಿಂದೆ ತಿರುಗೋ ಗುತ್ತಿಗೆನೆ ಕೊಟ್ಟವಳೆ.
ಕರ್ಕೊಂಬಂದವ್ರು ನೀವು ಆಯ್ತಾ? ಏನ್ ಕೊಡಿಸ್ತೀರೋ ಕೊಡಿಸ್ರಿ. ನೋಡ್ದ, ಮೆನ್ಯೂ ಮೆನ್ಯೂ ಕಾರ್ಡ್ ಬಂತು ಆಲ್ರೆಡಿ. ನೋಡಿ, ಫ್ರೆಂಡ್ ಬಿಲ್ ಪೇ ಮಾಡ್ಬೇಕಾದ್ರೆ ಇದೇ ಸಾಂಗೆ ಆಡ. ಬರ್ತಾ ಇದ್ದಂಗೆ ನಮ್ದು ಫಸ್ಟ್ ಕೆಲ್ಸನೇ ಸ್ನ್ಯಾಪ್ ಹಾಕ್ಬಿಡೋದು ಎಲ್ಲಾರ್ಗು.
둥글게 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 빙글빙글 돌아가며 춤을 춥시다. 손뼉을 치면서 노래를 부르며 랄랄라.
ನೋಡಿ, ಇವಾಗ ಮನೆಗ್ ಬಂದ್ ರೀಚ್ ಆದೆ. ಮತ್ತೆ ಗಾಡಿ ಎಲ್ಲಿಂದ ತೆಗ್ದಿದ್ನೋ ಅದೇ ಜಾಗಕ್ಕೆ ಮತ್ತೆ ನಿಲ್ಸ್ಬೇಕು ಇವಾಗ. ನಿಲ್ಸಕ್ ಮತ್ತೆ ಸಾಹಸ ಮಾಡ್ಬೇಕು ಇವಾಗ. ನಮ್ಮ ಮನೆಗ್ ನಾನೇ ಕಳ್ಳನ್ ತರ ಹೋಗೋ ಪರಿಸ್ಥಿತಿ ಬಂದಿದೆ ಇವತ್ತು. ಏನು ಮಾಡಕ್ಕಾಗಲ್ಲ. ಸರಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.